ಗ್ರಾಮಿ ಪ್ರಶಸ್ತಿ ವಿಜೇತ ರಿಕ್ಕಿ ಕೇಜ್, ಮಸಾ ಟಕುಮಿ, ಬ್ರಿಟ್ ಪ್ರಶಸ್ತಿಗೆ ನಾಮನಿರ್ದೇಶಿತ ಸೆಲ್ ವಾದಕಿ ಟಿನಾ ಗುವೋ ಮತ್ತು ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಕೈಲಾಶ್ ಸತ್ಯಾರ್ಥಿಯವರು ಗಾಂಧಿ ಮಂತ್ರಾಸ್ ಆಫ್ ಕಂಪ್ಯಾಷನ್ ಆಲ್ಬಂಗಾಗಿ ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಇದು ಮಹಾತ್ಮ ಗಾಂಧಿಯವರ ಜೀವನ ಮತ್ತು ಆದರ್ಶಗಳಿಗೆ ಸಂಗೀತ ಗೌರವವಾಗಿದೆ. ಈ ಸಂಗೀತ ಆಲ್ಬಂ ಪ್ರಪಂಚದಾದ್ಯಂತ ಇನ್ನೂರಕ್ಕೂ ಹೆಚ್ಚು ಕಲಾವಿದರ ಧ್ವನಿಗಳು ಮತ್ತು ಪ್ರತಿಭೆಗಳನ್ನು ಒಗ್ಗೂಡಿಸಿ ಸಂಗೀತದ ಮೂಲಕ ಗಾಂಧಿಯವರ ಅಹಿಂಸೆ, ಶಾಂತಿ, ಸಹಿಷ್ಣುತೆ ಮತ್ತು ಪರಿಸರ ಪ್ರಜ್ಞೆಯ ತತ್ವಶಾಸ್ತ್ರವನ್ನು ಎತ್ತಿ ತೋರಿಸುತ್ತದೆ. ಗಾಂಧಿ ಆಲ್ಬಂ ತಯಾರಕರು ಹಂಚಿಕೊಂಡ ಪತ್ರಿಕಾ ಪ್ರಕಟಣೆಯ ಪ್ರಕಾರ, ಈ ಆಲ್ಬಂ ಗಾಂಧಿಯವರ ಸಂದೇಶವು ಇಂದಿಗೂ ಎಂದಿನಂತೆ ತುರ್ತು ಮತ್ತು ಅವಶ್ಯಕವಾಗಿದೆ ಎಂಬುದನ್ನು ನೆನಪಿಸುತ್ತದೆ ಎಂದು ನಿರೀಕ್ಷಿಸಲಾಗಿದೆ. ಮಹಾತ್ಮ ಗಾಂಧಿಯವರು ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ನಿಂದ ನೆಲ್ಸನ್ ಮಂಡೇಲಾವರೆಗೆ ಹಲವಾರು ಪೀಳಿಗೆಯ ಬದಲಾವಣೆ ತರುವವರಿಗೆ ಸ್ಫೂರ್ತಿ ನೀಡಿದರು. ಆ ಜ್ವಾಲೆಯನ್ನು ಜೀವಂತವಾಗಿಡಲು ಈ ಆಲ್ಬಂ ನಮ್ಮ ವಿನಮ್ರ ಕೊಡುಗೆಯಾಗಿದೆ. ಗಾಂಧಿಯವರ ಸಂದೇಶದಂತೆಯೇ ಸಂಗೀತಕ್ಕೂ ಗಡಿಗಳನ್ನು ಮೀರುವ ಶಕ್ತಿ ಇದೆ ಎಂದು ರಿಕ್ಕಿ ಕೇಜ್ ಪತ್ರಿಕಾ ಪ್ರಕಟಣೆಯಲ್ಲಿ ಉಲ್ಲೇಖಿಸಿದ್ದಾರೆ. ನೊಬೆಲ್ ಪ್ರಶಸ್ತಿ ವಿಜೇತ ಕೈಲಾಶ್ ಸತ್ಯಾರ್ಥಿ ತಮ್ಮ ಜೀವಿತಾವಧಿಯ ಕೆಲಸ ಮಕ್ಕಳ ಹಕ್ಕುಗಳು ಮತ್ತು ಶಾಂತಿಯ ಮೇಲೆ ಕೇಂದ್ರೀಕರಿಸಿದ್ದು, ಈ ಯೋಜನೆಗೆ ತಮ್ಮ ಧ್ವನಿ ಮತ್ತು ದೃಷ್ಟಿಕೋನವನ್ನು ನೀಡಿದ್ದಾರೆ. ಅವರ ಸಹಯೋಗವು ಕಲೆಯ ಮೂಲಕ ಜಾಗತಿಕ ಪ್ರಜ್ಞೆಯನ್ನು ಮೂಡಿಸುವಲ್ಲಿ ಆಲ್ಬಂನ ಆಳವಾದ ಧ್ಯೇಯವನ್ನು ಒತ್ತಿ ಹೇಳುತ್ತದೆ.